ನಮಸ್ಕಾರ, welcome to Yo T V Kannada. Congress ಸರ್ಕಾರದ ವಿರುದ್ಧ ಬಿಜೆಪಿ ಮತ್ತು ಜೆಡಿಎಸ್ ನಡೆಸುತ್ತಿರುವ ಮೈಸೂರು ಚಲೋ ಪಾದಯಾತ್ರೆ ಇದೀಗ ಆರನೇ ದಿನ ತಲುಪಿದೆ. ಈ ಹಿಂದೆ ಪಾದಯಾತ್ರೆಯಿಂದ ದೂರ ಉಳಿಯಲು ಯತ್ನಿಸಿ ಕೊನೆ ಗಳಿಗೆಯಲ್ಲಿ ಕೈ ಜೋಡಿಸಿದ್ದ ಜೆಡಿಎಸ್ ಮೊದಲನೇ ದಿನ ಅಷ್ಟೊಂದು ಲವಲವಿಕೆಯಿಂದ ಬಿಜೆಪಿ ಜೊತೆ ಒಂದಾಗಿ ಪಾದಯಾತ್ರೆ ನಡೆಸಿರಲಿಲ್ಲ. ಆದರೆ ಎರಡನೇ ದಿನ ಪ್ರಾರಂಭದಿಂದಲೇ ಎರಡೂ ಪಕ್ಷಗಳು ಒಗ್ಗಟ್ಟಿನಿಂದ ಸಾಗುತ್ತಿದ್ದು ಬಲ ಪ್ರದರ್ಶನ ನಡೆಸಿವೆ. ಕುಮಾರಸ್ವಾಮಿ ಸಹ ಕಾಂಗ್ರೆಸ್ ವಿರುದ್ಧ ನಿರಂತರವಾಗಿ ವಾಗ್ದಾಳಿ ನಡೆಸುತ್ತಿರುವುದು ಕಾರ್ಯಕರ್ತರಲ್ಲಿ ಉತ್ಸಾಹವನ್ನ ತುಂಬಿದೆ. ತಮ್ಮ ಪಾದಯಾತ್ರೆಯ ಪ್ರಮುಖ ಅಜೆಂಡಾ ಆಗಿರುವ siddaramaiah ಅವರ ರಾಜೀನಾಮೆ ಕುರಿತು ಇದೀಗ ದೋಸ್ತಿ ಪಕ್ಷದ ನಾಯಕರು ತಂತ್ರವನ್ನ ಹಾಗೂ ರಣತಂತ್ರವನ್ನ ಹೆಣೆಯುತ್ತಿದ್ದಾರೆ. ಈಗಾಗಲೇ ಬಿಜೆಪಿ ಪಕ್ಷದ ರಾಜ ಹುಲಿ ಬಿ ಎಸ್ ಯಡಿಯೂರಪ್ಪ ಅವರು ಈಗಾಗಲೇ ತಮ್ಮ ಈ ಪಾದಯಾತ್ರೆ ಮುಗಿಯುವುದರೊಳಗೆ siddaramaiah ರಿಸೈನ್ ಮಾಡಿರುತ್ತಾರೆ ಅಂತ ಭವಿಷ್ಯವನ್ನ ನುಡಿದಿದ್ದಾರೆ. ಹೀಗಾಗಿ ಸಿಎಂ siddaramaiah ತಮ್ಮ ಸಿಎಂ ಕುರ್ಚಿಯಿಂದ ಇಳಿಸಲು ದೋಸ್ತಿಗಳಿಗೆ ಇದೀಗ ದೊಡ್ಡ ಗೌಡರು ಕೂಡ ರಣತಂತ್ರವನ್ನ ಹೊರಳಿಸಿದ್ದಾರೆ. ಗೌಡ್ರ ಈ ನಡಿಗೆ ಸದ್ಯ ರಾಜ್ಯ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲವಾಗಿದೆ. ಅರೆ ಅದೇನು ಅಂತೀರಾ? ಬನ್ನಿ ಹಾಗಾದ್ರೆ ನೋಡೋಣ. ಹೌದು, ರಾಜಕಾರಣದಲ್ಲಿ ಮೂಡ ಹಗರಣ ಮತ್ತು ವಾಲ್ಮೀಕಿ ನಿಗಮದ ಹಗರಣ ಇದೀಗ ಸದ್ದು ಮಾಡ್ತಿದೆ. ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು, ಮುಜುಗರಕ್ಕೆ ಗುರಿ ಮಾಡಲು ಸಿಎಂ ಸ್ಥಾನದಿಂದ ಸಿದ್ದುವನ್ನ ಕೆಳಗಿಳಿಸಲು ರಾಜ್ಯ ಬಿಜೆಪಿ ಹಾಗೂ ಜೆಡಿಎಸ್ ಒಟ್ಟಾಗಿ ಮೈಸೂರು ಚಲೋ ಪಾದಯಾತ್ರೆಯನ್ನ ನಡೆಸುತ್ತಿದೆ. ಇವೆಲ್ಲದರ ನಡುವೆ ಅಚ್ಚರಿ ಬೆಳವಣಿಗೆ ಅನ್ನುವಂತೆ ದೇವೇಗೌಡರು ದಿಢೀರ್ ದೆಹಲಿಗೆ ತೆರಳಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾರನ್ನ ಭೇಟಿ ಮಾಡಿದ್ದಾರೆ. ಈಗಾಗಲೇ ಮೂಡಾ ಹಗರಣದ ವಿಚಾರವಾಗಿ ಪ್ರಾಸಿಕ್ಯೂಷನ್ ತನಿಖೆಗೆ ಅನುಮತಿ ನೀಡುವ ನಿರ್ಧಾರ ರಾಜ್ಯಪಾಲರ ಅಂಗಳದಲ್ಲಿದ್ದು, ಈ ಮಧ್ಯೆ ಗೌಡರ ಈ ಭೇಟಿ ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಇದೀಗ ಈ ಭೇಟಿಯಿಂದ ಈ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಗಬಹುದಾ ಎನ್ನುವ ಸಂಶಯಗಳು ಕೂಡ ಮೂಡುತ್ತವೆ. ಅಮಿತ್ ಶಾರನ್ನ ಭೇಟಿಯಾದ ಬೆನ್ನಲ್ಲಿಯೇ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾರನ್ನ ಕೂಡ ದೇವೇಗೌಡರು ಭೇಟಿಯಾಗಿದ್ದಾರಂತೆ. ಒಟ್ಟಿನಲ್ಲಿ ಇದೀಗ ಇತ್ತ ದೋಸ್ತಿ ಮುಖಂಡರು ಮೈಸೂರು ಪಾದಯಾತ್ರೆ ಮುಗಿಸುವ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದ್ದು, ಇತ್ತ ದೊಡ್ಡಗೌಡರು ಮಾತ್ರ ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದು ಸಿದ್ದುಗೆ ಮತ್ತಷ್ಟು ಸಂಕಷ್ಟ ತರುವುದರಲ್ಲಿ ಅನುಮಾನವೇ ಇಲ್ಲ ಅಂತ ಹೇಳಲಾಗುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.